ಫೈನಲಾಗಿ ರೂಮು ಸಿಕ್ತು. ತುಂಬ ಬಿಸಿಲು ಯಪ್ಪ, ಆಗೋದೇ ಇಲ್ಲ. ಆ, ನಾನಂತೂ ತಣ್ಣೀರು ಸ್ನಾನ ಮಾಡಿಕೊಂಡೆ. ಸೊ ಹೆಂಗೆ ಕಾಣಿಸ್ತಿದೆ ಅಂದರೆ ಒಂಥರ ಕಾಣಿಸ್ತಿದೆ. ಅಂದರೆ ಐತಲ್ವಾ, ತುಂಬ ಬಿಸಿಲು. ಮಾತ್ರ ಫಸ್ಟೇ ಇದು ಮಾಡಲಿರ್ಬೇಕಣಪ್ಪ, ಸುಮ್ಮನೆ ಇದೆಲ್ಲ ತರೋದು. ಇಲ್ಲಿ ಬಂದು ಮಾಡ್ತೀವಿ, ರೂಮ್ ಮಾಡ್ತೀವಿ ಅಂತಂದರೆ ಆಗಲ್ಲ. ಸೊ ನಾವು ಫಸ್ಟೇ ಎಲ್ಲ ಬುಕ್ ಮಾಡ್ಕೊಂಬಿಟ್ಟಿರ್ಬೇಕು. ಬಂದು ಆರಾಮಾಗಿ ಅಲ್ಲಿಂದ ಜರ್ನಿ ಮಾಡ್ಕೊಂಡು ಬಂದಿರ್ತೀವಿ. ಸೊ ಬಿಸಿಲಲ್ಲಿ ಇದು ಮಾಡೋಕ್ಕಾಗಲ್ಲ.
ಇಲ್ಲಿ ಅನ್ನ ಸಾಂಬಾರು ಎಲ್ಲ ಮಾಡಿಕೊಡ್ತೀವಿ ಅಂತಂದರೆ ಪರ್ ಒಂದು ಕೆ ಜಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಂತೆ. ಸೊ ಅವರೇನೆ ಎಲ್ಲ ಪ್ರಿಪೇರ್ ಮಾಡಿಕೊಡ್ತಾರೆ. ಇಲ್ಲ ನಾವೇ ತಗೋಬೇಕು ಅಂತಂದರೆ ಸೊ ಇಲ್ಲಿ ಪಾತ್ರೆಗಳೆಲ್ಲ ರೆಂಟಲ್ಲಿ ತಗೋಬೇಕು. ಸೊ ರೆಂಟಲ್ಲಿ ತಗೊಂಡು ರೆಂಟಲ್ಲಿ ತಗೊಂಡು ನಾವು ಪ್ರಿಪೇರ್ ಮಾಡ್ಕೋಬೇಕು. ಗೈಸ್, ಈ ಥರ ನೋಡಿ, ಈ ಥರ ಒಲೆಗಳು ಕೊಡ್ತಾರೆ. ಸೌದೆ ತಗೋಬೇಕು ನಾವು ಸಪ್ರೇಟಾಗಿ. ಸೊ ಒಲೆ ಸೌದೆ ಆಗಲ್ಲ ಅಂತಂದರೆ ಈ ಥರ ಗ್ಯಾಸ್ ಕೊಡ್ತಾರೆ, ಸಿಲಿಂಡರ್ ಎಲ್ಲ. ಅದು ಒಂದು ದಿನಕ್ಕಿಷ್ಟು ಅಂತ ಇರುತ್ತೆ. ಸೊ ಅದನ್ನು ಪೇ ಮಾಡ್ಕೋಬೇಕು. ಸೊ ಇದು ನೋಡಿ,
ಯಾರಂಗೆ ಪ್ಯಾಡರ.
ಹ್ಞೂ ಸೊ ಇದು ಖಾರ ಗೀರ ಆಡಿಸ್ಕೊಳ್ಳೋಕ್ಕೆ. ಸೊ ಎಲ್ಲನೂ ಇಲ್ಲೇ ಇರುತ್ತೆ, ನಾವು ದುಡ್ಡು ಕೊಟ್ಟು ತಗೋಬೇಕಷ್ಟೆ. ಎಲ್ಲ ತಂದಿದ್ದಾರೆ ನಮ್ಮ ಭಾವ ಅವರು. ಸೊ ರೆಡಿ ಮಾಡ್ತಾ ಇದ್ದಾರೆ. ಸೊ ಬೇಳೆ ಅಕ್ಕ, ಏನೇನು ಸ್ಪೆಷಲ್ ಮಾಡ್ತಿದ್ದೀರಾ?
ಬೇಳೆ ಸಾರು, ರೈಸು ಮತ್ತೆ ಮೀನು ಫ್ರೈ.
ಹಾಂ, ಓಹೋ, ಫಿಶ್ ಫ್ರೈ, ಬೇಳೆ ಸಾರು.
ಇವಾಗ ಅಡುಗೆಗೆ ಸಾಮಾನು ತರಕ್ಕೆ ಹೋಗ್ತಾ ಇದೀವಿ. ರೇಷನ್ ಮತ್ತು ಫಿಶ್ಶು ಯಾವುದೇ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಐಟಮ್ ತಾಳಕ್ಕೆ ಇಲ್ಲಿ ಬಂದಿದ್ದೀವಿ, ನಾನು, ನಮ್ಮ ಭಾವ, ರೋಹನ್, ರಾಯಣ್ಣ. ಸೊ ಚಿಕ್ಕ ಅಂಗಡಿ, ಏನೇನು ಸಿಗುತ್ತೆ ಗೊತ್ತಿಲ್ಲ. ಫೈನಲಾಗಿ ಎಲ್ಲ ಎತ್ಕೊಂಡು ತರಕಾರಿ, ರೇಷನ್ ಎಲ್ಲ. ಸೊ ಇವಾಗ ನೆಕ್ಸ್ಟ್ ಫಿಶ್ ಮಾರ್ಕೆಟು. ಸೊ ಬಿಸಿಲಲ್ಲಂತೂ ನಡೆಯೋಕ್ಕಾಗಲ್ಲ ಅಪ್ಪ, ಅಯ್ಯಪ್ಪ. ಏನ್ ಬಾ ನಮ್ಮ ಭಾವ ಪೈಲ್ವಾನ. ಮಜ್ಜಿಗೆ ಅನ್ಕೊಂಡೆ, ಮಾಂಗ ಬೇಡ. ಹ್ಮ್ ನೀನು ಹಾಂ ಆಲ್ಮೋಸ್ಟ್ ಫುಲ್ಲು ಏನು ಗೊತ್ತಾ, ರಶ್ ಅಂದ್ರೆ ರಶ್ ಬ್ರೋ. ಆಲ್ಮೋಸ್ಟ್ ನೋಡಿ ಗೈಸ್, ಇದೆಲ್ಲ ಬಾಡಿಗೆ ಕೊಡ್ತಾರೆ. ಮಾರ್ಕೆಟ್ ಇದೇನೆ, ಫಿಶ್ ಮಾರ್ಕೆಟ್. ಓ.
ಓ ಆಗಲ್ಲ ಕಣಪ್ಪ. ಇಲ್ಲಿ ನೋಡಿ, ಎಲ್ಲ ಹೆಂಗವ್ರೆ ಎಲ್ಲ ನೋಡ ಗಾಯ್ಸ್. ಫಿಶ್ ನೋಡಿ. ಹಾಂ, ಭಾವ ಅಂತೂ ಫುಲ್ಲು
நாளைக்கு வந்து வாங்குங்க. நான் விலையை நான் கம்மியாக தான் சொன்னேன் உங்களுக்கு.
ನೋಡಿ ಎಷ್ಟು ತುಂಬಾನೇ ಚೆನ್ನಾಗಿದೆ ಫಿಶ್ ಎಲ್ಲ. ಅಂದ್ರೆ ಬೀಚಲ್ಲಿ ಹಿಡಿತರದು ಇದು.
ஒரு பங்கு மீன் தான், ஒரு பங்கு சும்மா தான் போடுறேன். கடைசியா எவ்வளோ தரீங்க? ரெண்டு பங்கு.
ಫುಲ್ ಗರಂ ಆಗ್ಬಿಟ್ಟವಳ ಅಕ್ಕ. ಕೈನಲ್ಲಿ ಎರಡು ಗುಡೆ ತಗೊಂಡು ಪ್ರಾನ್ಸ್ ಒಂದು ತಗೋಬೇಕಾಗಿತ್ತು. ಬಟ್ ನಾವು ಓಡಾಡ್ಕೊಂಡು ಬಂದಿದ್ದಕ್ಕೆ ಇಷ್ಟು ಪೆಟ್ಟಾಗಿದ್ದೀವಿ. ಬಟ್ ಅವ್ರು ಅಷ್ಟೊಂದು ಕೆಲಸ ಮಾಡ್ತಾರೆ ನೋಡಿ, ಒಂಚೂರು ಪೆಟ್ಟಿಲ್ಲ. ಹಲೋ ಮಗ, ಎಂಬವ
ಇದೊಂದು ಸಾಕು ಬೈಸ್ಕೊಳಕ್ಕೆ.
ಅಂದರೆ ಇದೊಂದು ಬೇಕಂತೆ ಆ ಬಾವನ್ಗೆ. ಇದೆನ್ನ ಇದೆ ಮೋರ ಕಳ್ಳಿಲ್ಲೇ.
கல்லா கல் வேணுமா?
ಹಾಂ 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 ಕಾರಕ್ಕೆ ಅದು ಹೆಂಗೆ ಬರೋದು ತೆರೀಲೆ.
காரைக்காலுக்கு போங்க. காரைக்கால் காரைக்கால் நாகப்பட்டினத்துக்கு வந்தாங்க.
ನಾಗಪಟ್ಟಣಲ್ಲೇ. ಹಾಂ, ಅದೇ ಕೇಳಿದೆ, ಅದು ಇಲ್ಲಿ ಇಲ್ವಂತೆ.
கல்லா வேணும்.
ಹಾಂ, ಫಿಶ್ ಮಾರ್ಕೆಟಿಂದ ಫೈನಲ್ ಆಗಿ ಬಂದು ಸೊ ಅಪ್ಪ ಏ ನೀವು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಏನಂತಂದ್ರೆ ಅಲ್ಲಿ ಒಂದಕ್ಕಿಂತ ಒಬ್ರು ಕಡಿಮೆ ಅಂದ್ರೆ ನೀವು ಇಲ್ಲಿಗೆ ಬರ್ತೀನಿ ಅಂದ್ರೆ ಸಿಗುತ್ತೆ. ಸೊ ಹೋಲ್ಸೇಲಾಗಿ ಕೊಡ್ತಾರೆ. ಸೊ ಆ ಥರ ಐನೂರು ರೂಪಾಯಿಗೆ ಮೂರು ಕೆ ಜಿ. ಮೂರು ಕೆ ಜಿ ಎಷ್ಟು ಮಗ ನಾವು ತಗೊಂಡಿದ್ದು ಟೋಟಲ್?
ಎಷ್ಟು? ಸೆವೆನ್ ಹಂಡ್ರೆಡ್ ನಾಲ್ಕು ಕೆ ಜಿ, ನಾಲ್ಕು ಕೆ ಜಿ ಮೇಲೆ.
ನಾಲ್ಕು ಕೆ ಜಿ. ಬಟ್ ಅಂದರೆ ನಮ್ಮ ಮೈಸೂರಲ್ಲಿ ಆದರೆ ಕಡಿಮೆ ಸಿಗ್ತದೆ, ಏನು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಇರ್ತದೆ. ಬಟ್ ಇಲ್ಲಿ ಸ್ವಲ್ಪ ತುಂಬಾನೇ ಕಾಸ್ಟ್ಲಿ ಐತೆ ಅಲ್ವಾ. ಬಿರಿಯಾನಿ ಗಮ್ ಅಂತೈತೆ ಗೈಸ್. ಅಲ್ಲೊಬ್ಳು ಫಾರಿನರ್ಸ್ ಬರ್ತಾವ್ರೆ. ಹಾ ನೋಡಿ, ಹಾ ಓ ಚೆನ್ನಾಗಿ ಕಾಣಿಸ್ತಾ ಇದೀರ ಇಬ್ರು.
ನಮ್ಮ ಭಾವ ನನಗೆ ಫೇವ್ರೇಟ್ ಅಂತ ಮತ್ತಿನೇ ತಂದು ಕೊಟ್ಟಿದ್ದಾರೆ. ಭಟ್ರೆ,
ಹೇಳಿ ಮೇಡಮ್,
ಏನ್ ಮಾಡ್ತಿದ್ದೀರಾ ಭಟ್ರೆ?
ನೋಡಿ ಏನ್ ಮಾಡ್ತಿದ್ದೀನಂತ.
ಸೊ ಫಿಶ್ ಫ್ರೈ ಮಾಡ್ತಾರೆ ಮಾಡ್ತಾ ಇದ್ದಾರೆ ಗೈಸ್. ಗೈಸ್ ಕೂತ್ಬಿಟ್ಟವನೆ ಆಲ್ರೆಡಿ. ಲಕ್ಕ ಮೀನ್ ಸುಡ್ತಾ ಇದ್ರೆ ಕೂತ್ಕೊಬಿಟ್ಟವನ್ ತಿನ್ನಕ್ಕೆ.
ಫುಲ್ ಆಗ ಏನಿದು?
ಹಾಕು ಗೈಸ್, ತಿಂತಾ ಇದ್ದೀನಿ, ನಾನೇ ಮಸಾಲೆ ಮಾಡಿರೋದು.
ಹಾ, ನೋಡು, ಬೆಂದೈತಾ?
ಬಿಸಿ ಇರು, ಹ್ಞೂ ಬೆಂದೈತೆ.
ಸಾಕಲ್ವಾ?
ಹ್ಞೂ
ಸರಿ.
ಹ್ಮ್ ಪ್ರಮೋಸ್.
ಏನ್ ಕುಡಿತೈತೆ?
ಸೂಪರ್ ಆಗೈತೆ, ತಿನ್ನೋಡು. ನೀನು ಮಾಡಲ್ಲ ಈ ಥರ ಮಸಾಲೆ.
ಹೌದಾ ಹೌದಾ?
ತಿನ್ಸು.
சாப்பாடு தரேன்னாங்களா? காணுங்களே, எங்க போட்டாங்களா?
ಹಾ,
ನಮ್ಮ
சாப்பாடு கொஞ்சம் தரேன்னாங்க.
ವೇಲೆ ವಾಂಗೋ.
வேலையா?
ಹಾಂ, ನೀಕು ಮುನ್ನಾಡಿ ಅದಕ್ಕೆ ಎಡ್ಕೊಂಡು ಪೋಯಿಲ್ಲ ರೈಸ್ ಇಲ್ಲ.
ಏನು ನಮ್ಮ ಅತ್ತಿಗೆ ಪಾಪ ಹೊಗೆಲಿ ಅಲ್ಲ ಇದು ಕಾವಲ್ಲಿ ಮೀನ್ ಸುಡ್ತಾ ಇದಾರೆ ನೋಡಿ.
ನನ್ನ ತಮ್ಮ ತಿಂತಾವನೆ.
ತಮ್ಮ ತಿಂತಿದ್ದಾರೆ, ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು ಒಬ್ರು ಸುಡೋದು ಒಬ್ರು ತಿನ್ನೋದು.
ಸೊ ನಮ್ಗೆ ಅವಾಗಿಂದ ನಾನು ಅದನ್ನೇ.
ನನ್ನ ಮಾತ್ರ ಇವರು ವರ್ಷ
ನಮ್ಮಮ್ಮ ಇವತ್ತು ಬಂದಿಲ್ಲ, ಅದಕ್ಕೆ ನಮ್ಮಮ್ಮನ ಬದಲು ನಮ್ಮ ಅಕ್ಕ ನಿಂತವಳೆ.
ಅಕ್ಕ
ನಮ್ಮಮ್ಮನ ಅಷ್ಟೇ ಹಂಗೆ ಸುಡ್ತಿದ್ರೆ.
ನಲ್ಲ ಪೀಸ ಪೋಡು.
ಹ್ಞೂ
ನಾನು ಹೋಗೋ ತನಕ ನಾನು ತಮಿಳ್ ಮಾತಾಡೋಕ್ಕೆ ಕಲಿತೀನಿ. ಹಾ,
ಎಲ್ಲಿಯಪ್ಪ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. Guys, ನಿನ್ನೆ ವ್ಲಾಗ್ ನೋಡಿರ್ತೀರಾ, ನಾವು ಆಲ್ರೆಡಿ ರೀಚ್ ಆಗಿದ್ವಿ ತಮಿಳ್ನಾಡಿಗೆ. ನಿನ್ನೆ ಅಲ್ಲ ಇವತ್ತು ಮಾರ್ನಿಂಗ್ ನಾವು ಟೆನ್ ತರ್ಟಿಗೇನೋ ರೀಚ್ ಆದ್ವಿ. ಸೊ ರೀಚ್ ಆದಮೇಲೆ ನಾವು ಏನೇನು ಮಾಡಿದ್ವಿ ಏನೇನು ಅಂತ ನಾನು ನಿಮ್ಗೆ ಹಾಕ್ತೀನಿ. ಮಾರ್ನಿಂಗ್ ಹಾಂ ಬಂದೆ. ಮಾರ್ನಿಂಗಿಂದ ನಮ್ಮ ರೊಟೀನ್ ಹೇಗಿತ್ತು, ಏನೇನು ಮಾಡಿದ್ವಿ, ಏನೇನು ತಿಂದ್ವಿ, ಏನೇನು ಮಾಡಿದ್ವಿ ಅಂತ ಹಾಕಿದ್ದೆ. ಸೊ then ಅದಾದಮೇಲೆ ನಾವು ಹೋಗಿದ್ವಿ ಬೀಚ್ಗೆ ಹೋಗಿದ್ವಿ. ಬೀಚಲ್ಲಿ ಆಟ ಆಡ್ಕೊಂಡು ಬಂದು ಇವಾಗ ತಾನೇ ಫ್ರೆಶ್ ಅಪ್ ಆಗಿ ನಾನು ಒಂದು ಬ್ಲಾಗನ್ನು ಮಾಡ್ತಾ ಇದ್ದೀನಿ ಗೈಸ್. ಹಾಗೆಯೇ ನಿನ್ನೆ ಪ್ರೀವಿಯಸ್ ಬ್ಲಾಗ್ನೆಲ್ಲ ಚೆನ್ನಾಗಿ ನೋಡಿದ್ದೀರಾ, ರೆಸ್ಪಾನ್ಸ್ ಚೆನ್ನಾಗಿದೆ, ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ. ಸೊ ಯಾ ನೆಕ್ಸ್ಟ್ ಏನೇನಾಗುತ್ತೆ ಏನೇನು ಅಂತ ಅಪ್ಡೇಟ್ ಕೊಡ್ತೀನಿ, ಕೀಪ್ ಸಪೋರ್ಟಿಂಗ್. ಬಂದು ಕರೆಕ್ಟಾಗಿ ಏಳು ಹತ್ತಾಗಿದೆ. ಸೊ ನಮ್ಮ ಅತ್ತಿಗೆ ನೋಡಿ. ಸೊ ತುಂಬಾನೇ ಕ್ರೌಡ್ ಇದೆ, ಜನ ಅಂತೂ ಸಖತ್ ಜನ ತುಂಬಿಟ್ಟಿದ್ದಾರೆ. ಬೆಳಿಗ್ಗೆ ಏನು ಅಷ್ಟು ಗೊತ್ತಾಗ್ಲಿಲ್ಲ, ಇವಾಗಂತೂ ಫುಲ್ ಕ್ರೌಡ್ ಇದೆ. ಸೊ ನೋಡಿ, ಆಕ್ಚುಲಿ ನಾವು ಬಂದಿರೋದು ತಮಿಳ್ನಾಡಲ್ಲಿ ವೇಲಂಗಾಣಿ ಅಂತ ಒಂದು ಪ್ಲೇಸ್ಗೆ. ಇಲ್ಲಿ ಫೇಮಸ್ ಚರ್ಚ್ ಇದೆ, ಸೊ ಅದಕ್ಕೋಸ್ಕರ ಬಂದಿರೋದು. ಅಂಡ್ ಇಲ್ಲಿ ಬೀಚ್ ಸಹ ಇದೆ, ಸಖತ್ತಾಗಿದೆ.
ಇದು ನಮ್ಮ ಕುಕಿಂಗ್ ಆಂಟಿ. ಹಲೋ ಗೈಸ್,
ಅಮ್ಮು ಕುಟಿ,
ಅಮ್ಮ ಕುಟಿ.
ಅಮ್ಮು ಕುಟಿ.
ನೋಡಿ, ನೈಟು ಯಾವ ಥರ ಇರುತ್ತೆ ಅಂದರೆ ಇಲ್ಲಿ ವೇಲಂಗಣಿಲಿ ತೋರಿಸ್ತೀನಿ ನೋಡಿ.
ನಾನು ನೋಡು, ಕಾಣಿಸ್ತಾ ಇದೆಯಾ ನೀನು ಕರೆಕ್ಟಾಗಿ?
ಹ್ಞೂ ಕಾಣಿಸ್ತೈತೆ ಮೇಡಮ್. ಸೊ ತೋರಿಸ್ತೀನಿ ರೀ.
ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಆದರೂ ಒಂಥರ ತುಂಬಾ ಚೆನ್ನಾಗಿದೆ. ತುಂಬ ವರ್ಷಗಳಾಯಿತು ನಾವು ಫ್ಯಾಮಿಲಿ ಎಲ್ಲ ಸೇರಿ ದೇವಸ್ಥಾನಕ್ಕೆ ಬಂದು. ಸೊ ತುಂಬಾನೇ
ಬೀ ಬೀಚಲ್ಲಂತೂ ಸಖತ್ ಮಜಾ ಮಾಡಿದ್ವಿ, ಸಖತ್ತಾಗಿತ್ತು. ನಾವಾದ್ರೆ ಫೋನ್ ಗೀನೆಲ್ಲ ಇಟ್ಬಿಟ್ಟು ಹೋಗಿದ್ವಿ, ಒಬ್ರು ಫೋನ್ ಎತ್ಕೊಂಡು ಹೋಗಿಲ್ಲ, because ಭಯ ನಮ್ಗೆ ಏನಾದ್ರೂ ಆಗ್ಬಿಡುತ್ತೆ ಅಂತ. ಸೊ ನಾಳೆ ತಗೋ ಹೋಗುವಾಗ ಪಕ್ಕ, ಇನ್ನು ನಾವು ತ್ರೀ ಡೇಸ್ ಇರ್ತೀವಿ, ಸೊ ಫೋನ್ ಎತ್ಕೊಂಡು ಹೋಗ್ತೀವಿ.
ಇದು ಚರ್ಚು ಎದುರುಗಡೆ. ಸೊ ಓಡಾಡ್ಕೊಂಡು ಸಾಕಾಗಿ ಬಂದಿರೋರು ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು. ಇಲ್ಲಿ ರೆಸ್ಟ್ ಮುಗಿಸ್ಕೊಂಡು ಹೋಗ್ಬೋದು. ಅದು ಲೈಬ್ರರಿ. ಸೊ ಅದು ಬಂದು ಮ್ಯೂಸಿಯಮ್ಮು. ಸೊ ಚೆನ್ನಾಗಿರುತ್ತೆ, ಬನ್ನಿ ಅಲ್ಲೊಂದ್ಸಲ ಹೋಗೋಣ.
ಸೊ ಗೈಸ್, ಇದು ಮ್ಯೂಸಿಯಂ ಅಂತೆ. ಸೊ ಏನೇನಿದೆ ಏನೇನು ಅಂತ ನೋಡೋಣ ಬನ್ನಿ.
ಓ ಸಾರಿ, ಇವರು ತೆಗಿಯಕ್ ಬಿಡಲ್ಲ. ಸೊ ಇದು ಏನೇನಂದ್ರೆ ನೀವು ಏನೇನು ಕೇಳ್ಕೊಂತೀರಾ ಅದ್ ಅದು ನೆರವೇರಿದ್ರೆ ಈ ಥರ ಒಂದು ಮಾಡಿಸಿ ಇಲ್ಲಿಗೆ ಡಿಸ್ಪ್ಲೇ ಥರ ಹಾಕೊಡ್ತಾರೆ. ಸೊ ಇಲ್ಲಿ ವಿಡಿಯೋ ಶೂಟ್ ಮಾಡಂಗಿಲ್ಲ ಅಂತ ಇದ್ದಾರೆ. ಸೊ ಹಂಗೆ ತೆಗಿತಾ ಇದ್ದೀನಿ.
ಸೊ ಗೈಸ್, ಇದೆಲ್ಲ
ಹಾಂ,
ಅದು ಆವಾಗ್ಲೇ ನೋಡಿದ್ದು ಗೋಲ್ಡ್, ಇವಾಗ ನೋಡಿದ್ದು ಸಿಲ್ವರ್. ಏನಾದ್ರೂ ಹರಕೆ ಹೊತ್ಕೊಂಡಿರ್ತಾರೆ, ಸೊ ಅದ್ರ ರಿಲೇಟೆಡ್ ಸಿಲ್ವರ್ ಅದು ಇದ್ ಮಾಡಿ ತಂದು ಇಲ್ಲಿ ಹಾಕಿದ್ದಾರೆ. ಅದೇ ಬೆಳ್ಳಿನೇ. ಇಲ್ಲಿ ನೋಡಿ.
ಸೊ ತುಂಬಾ ದೊಡ್ಡ ಮ್ಯೂಸಿಯಂ ಇದು. ಏನ್ ಸೆಕೆ ಗಾಯ್ಸ್, ತಣ್ಣೀರು ಉಯ್ಕೊಂಡ್ರು ಫುಲ್ ಸೆಕೆ. ಮ್ಯೂಸಿಯಂ ಮುಗಿಸ್ಕೊಂಡು ಬಂದು ಇವಾಗ ಬೇರೆ ಬೇರೆ ಕಡೆ ಎಲ್ಲಿ ಪ್ಲಾನ್ ಹಾಕ್ತಾರ ಗೊತ್ತಿಲ್ಲ, ನೋಡೋಣ ಬನ್ನಿ. ಇವಾಗ ಶಾಪಿಂಗ್ ಮಾಲ್ಗೆ ಹೋಗ್ತಾ ಇದೀವಿ. ನೋಡಿ, ಶಾಪಿಂಗ್ ಅಂತ ಅಂದ್ಬಿಟ್ರೆ ನುಗ್ಬಿಡ್ತಾರೆ ಎಲ್ಲ ಬುಕ್ಸ್ಗಳು. ಇಲ್ಲೇನೋ ಸ್ನ್ಯಾಕ್ಸ್ ತಗೊಳಕ್ ಬಂದವ್ರೆ. ಏನ್ ತಗೊಳಕ್ ಬಂದಿದ್ದೀರಾ?
ಕೇಳಿ.
ನಿನಗೆ ಗೈಸ್, ಇವಾಗ ಎಲ್ಲ ಶಾಪಿಂಗ್ ಎಲ್ಲ ತಿರ್ಗಾಡಿ ಆಯ್ತು. ಸೊ ಈಗ ರೂಮ್ ಕಡೆ ಹೋಗ್ತಾ ಇದೀವಿ. ಆದ್ರೆ ಸೆಕೆಲಂತೂ ನಡೆಯೋಕೆ ಆಗಲ್ಲ. ಬೆಳಗ್ಗೆ ಬತ್ತ ಬೆಳಗ್ಗೆ ಆಯ್ತಂದ್ರೆ ಏಳುವರೆಗೆ ಬಿಸಿಲು, ಇನ್ನು ಒಂಬತ್ತು ಗಂಟೆ ಆದ್ರೂ ಆ ಗಾಳಿನೇ ಇಲ್ಲ ಫ್ರೆಂಡ್. ಏನ್ ಮಾಡೋದು, ತಲೆ ಕೆಟ್ಟೋಗಿ ನನ್ನ ಹೆಂಡ್ತಿಗೆ ತಲೆನೋವೇ ಬಂದ್ಬಿಟ್ಟೈತೆ.